ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 5 ಗಂಟೆವರೆಗೂ ಈ ಪೇಟೆ ನಡೆಯುತ್ತೆ ನೋಡಿ. ಇವತ್ತಿನ ಪೇಟೆಯಲ್ಲಿ ಬಹಳಷ್ಟು HF ಹಸುಗಳು ಬಂದಿವೆ ನೋಡಿ. ಈ ತರ ಹಸುಗಳೆಲ್ಲ ಬಂದಿರುತ್ತೆ ಕಲಘಟಗಿ ಪೇಟೆಯಲ್ಲಿ. ನಿಮಗೆಲ್ಲ ಹಸುಗಳು ತೋರಿಸ್ತಾ ಹೋಗ್ತಾ ಇದ್ದೇನೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು HF ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಹಸುವಾಗಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಂದ್ ಹೆಸರು ಕಂಟ್ಯಾರಾಜ ರೀ.
ಓಕೆ, ಎಷ್ಟು ಹಸು ತಂದಿರಣ್ಣ ಇಲ್ಲಿ ಪೇಟೆಗ?
ನಾವ್ ಏಳು ತಂದಿದ್ದೀವ್ರಿ.
7 ತಂದಿದ್ದಾರೆ. ಎಲ್ಲ ವ್ಯಾಪಾರ ಆಗ್ಯಾವ್ರಿ ಒಂದಿಷ್ಟು?
ಒಂದ್ ನಾಲ್ಕು ಮಾರ್ಯಾವ್ರಿ.
4 ಆಗ್ಯಾವ್ರಿ. ಓಕೆ, ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದ್ ಹೆಸರಿಗೆ 65 ಹೇಳ್ತೀವ್ರಿ.
65. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಅದು ಮೂರನೇದ್ ಐತ್ರಿ, ಇದ ಹೊಟ್ಟಿದ.
ಮೂರನೇ ಸೂಲಾ? ನೀವು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನ ಒಂದ್ 7-8 ದಿವ್ಸ ಹೋಕ್ಕೈತ್ರಿ.
7-8 ದಿವಸನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ 55ರ ತಕ ರೀ.
55. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಏನ್ ಹೇಳ್ತೀಯಣ್ಣ?
ಇದು ಅಲ್ಲ ನಾಲ್ಕಲ್ಲೇ ರೀ.
ಅಲ್ಲಿ ನಾಲ್ಕಲ್ಲ?
ಹಾ, ಚಚ್ಚಲ್ರಿ.
ಓಕೆ, ಚಚ್ಚಲ ಫಸ್ಟ್.
ಫಸ್ಟ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಇದು ಒಂದ್ 8 ದಿವ್ಸ ಹೋಕ್ಕೈತ್ರಿ ಇದು.
ಇನ್ನೊಂದ್ 8 ದಿವಸನಾ?
ಹಾ ರೀ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು?
ಇದು 95 ಹೇಳ್ತೀವ್ರಿ, 70 ತಕ ಬಂದ್ರ ಬಿಡ್ತೀವ್ರಿ.
70ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ. ಈ ಹಸು ಏನ್ ಹೇಳ್ತೀರಣ್ಣ? ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ಹಸುಗೆ 80 ಹೇಳ್ತೀವ್ರಿ.
80,000ನಾ?
ಹಾ ರೀ.
ಫ್ರೆಂಡ್ಸ್, ಈ ಹಸು 80,000 ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇದ್ ಐತ್ರಿ ಅದು.
ಮೂರನೇ ಸೂಲು. ಇದು HF ಒಳಗೆ ಬರ್ತಾನ?
ಕಂಟ್ರಿ ಮಿಕ್ಸ್ ಐತ್ರಿ.
ಮಿಕ್ಸ್, HF mix ಅಂತಾರ ನೋಡಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದ್ ಇನ್ನ ಒಂದ್ 2-3 ದಿವ್ಸ ಹೋಕ್ಕೈತ್ರಿ.
ಇನ್ನೊಂದ್ 2-3 ದಿವಸನಾ?
ಹಾ ರೀ.
ಅಲ್ಲಿಗೆ ಹೆಂಗೈತಣ್ಣ?
ಇದು ಹಾಲ್ ಚಲೋ ಹೊಡ್ತೈತ್ರಿ, ಒಂದ್ 15-16 ತಕ ಕೊಡ್ತೈತ್ರಿ.
ಒಪ್ಪತ್ತಿಗಣ?
ಎರಡು ಎರಡು ಕೊಡ್ರಿ.
2 ದಿವಸ.
ಹಾ,
ಓಕೆ, 2 ಟೈಮ್ ಸೇರಿ ಒಂದ್ 15ರವರೆಗೆ ಅಂದಾಜು ಹೇಳ್ತಾವ ನೋಡಿ. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಅದು ಒಂದ್ 60ರ ತಕ ರೀ ಅದು.
60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ ಈ ಹಸು. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ 80,000 ಹೇಳ್ತೀರಿ ಅಣ್ಣ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಅದು ಮರ್ಚಲ ಐತ್ರಿ.
ಮರ್ಚಿಲ್ಲ ಅಂದ್ರೆ ಎರಡನೇ ಸೂಲ?
ಹಾ, ಅದ್ ಹಾಲಿ ಒಂದ್ 16 ಲೀಟರ್ ತಕ ಕೊಡ್ತೈತ್ರಿ ಎರಡು ವೇಳೆ.
ಹಾಲಿಗೆ ಹೆಂಗೈತೆ ಅಣ್ಣ? ಒಪ್ಪತ್ತಿಗೆ 8 ಲೀಟ್ರ?
ಹಾ, 70ಗೆ 8, 70ಗೆ 8.
ಓಕೆ, ಒಪ್ಪತ್ತಿಗೆ 8 ಲೀಟರ್ ಹೇಳ್ತಾರೆ ನೋಡಿ ಅಂದಾಜು. 2 ಟೈಮ್ ಸೇರಿ 16 ಲೀಟರ್ ಅಂತಾರೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅದು ಒಂದ್ 75 ಬಂದ್ರೆ ಬಿಡ್ತೀವ್ರಿ.
75. ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದಿಷ್ಟು ಹಸುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವರು ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
7349128553.
ಫ್ರೆಂಡ್ಸ್, ಇವತ್ತು ಕಲಘಟಗಿ ಸಂತೆ ಮಳೆಯಲ್ಲೇ ನಡೀತಾ ಇದೆ ನೋಡಿ. ನಮ್ ರೈತರೆಲ್ಲ ಬರ್ತಾ ಇದಾರೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು HF ಹಸುಗಳಿದೆ ನೋಡಿ. ಇದು ಕೂಡ ಎಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಇಲ್ಲಿ ಬ್ರದರ್ ತಂದಿದ್ದಾರೆ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಹಸು ಆಗಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹುಸೇನ್ ಸಾಬ್ ವ್ಯಾಪಾರಿ, ಧಾರವಾಡ.
ಯಾವೂರಣ್ಣ? ಧಾರವಾಡಣ್ಣ. ಓಕೆ, ಎಷ್ಟು ಹಸು ತಂದ್ರಿ ಅಣ್ಣ ಅಲ್ಲಿ ಕಲಘಟಗಿ ಪೇಟೆಗ?
ನಾವು 9 ತಂದಿದೀವ್ರಿ, 3 ಮಾರ 6 ಅದಾವ್ರಿ.
9 ತಂದಿದ್ದೀರಾ? 3 ವ್ಯಾಪಾರ ಆಗ್ಯಾವ, ಇನ್ನು 6 ಉಳ್ಕೊಂಡವ್ರೆ. ಓಕೆ, ಏನ್ ಹೇಳ್ತೀರಣ್ಣ ಈ ಹಸು ವ್ಯಾಪಾರ?
ಇದಕ್ಕೆ 62 ಹೇಳಿವ್ರಿ.
62,000 ಹೇಳ್ತಾರೆ ನೋಡಿ ಹಸು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಈಗ ಎರಡನೇದ್ರಿ ಇದೆ.
ಎರಡನೇ ಸೂಲ? ಗಬ್ಬ ಐತಣ್ಣ ಇದು?
ಹಾ, ಗಬ್ಬ ಐತ್ರಿ. ಇನ್ನೊಂದ್ 10-12 ದಿವ್ಸ ಹೋಗೈತ್ರಿ.
ಇನ್ನೊಂದು 12 ದಿವಸನಾ?
ಹಾ ರೀ.
ಹಾಲಿಗೆ ಹೆಂಗೈತೆ ಅಣ್ಣ?
6-6 ಬರ್ತೈತಿ ನೋಡ್ರಿ.
ಒಪ್ಪತ್ತಿಗೆ 6 ಲೀಟರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು.
ಹಾ, 62.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 50ರ ಮ್ಯಾಲ ಬಂದ್ರ ಬಿಡ್ತೀವ್ರಿ.
50ರ ಮೇಲೆ ಎಷ್ಟಾರು ಬರ್ಲಿ ಬಿಡ್ತೀರಾ?
ಬಿಡ್ತೀವ್ರಿ.
ಫ್ರೆಂಡ್ಸ್, ಈ ಹಸು 50ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದ್ ನೋಡ್ರಿ, ಮೂರನೇ ಸೂಲದ್ರಿ ಇದು.
ಮೂರನೇ ಸುಲು ಅಂದ್ರೆ ಇದು HF ಒಳಗೆ ಬರ್ತಾನೆ ಇದು?
ಹಾ ಹಾ, HF ಒಳಗ್ ಬರ್ತೈತ್ರಿ. 75% ಬರ್ತೈತ್ರಿ.
75%. ಓಕೆ,
ಹೊತ್ತಿಗೆ 10 ಲೀಟರ್ ಹಾಲ್ರಿ ಇದು.
ಎರಡನೇ ಸುಲು ಅಂತೀರ ಇದು?
ಮೂರನೇದ್ರಿ ಹೊಟ್ಟಿ ಹಿಡಿದು.
ಸರಿ, ಮೂರನೇ ಸುಲು ಅಂತ ನೋಡಿ ಹೊಟ್ಟೆ ಹಿಡ್ದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದ್ 10-12 ದಿವ್ಸ ಟೈಮ್ ಐತ್ರಿ.
ಹಾಲಣ್ಣ?
ಹಾಲು ಹೊತ್ತಿಗೆ 10 ಲೀಟರ್ ರೀ.
ಒಪ್ಪತ್ತಿಗೆ 10 ಲೀಟರ್.
ಹಾ ರೀ.
ಫ್ರೆಂಡ್ಸ್, ಒಪ್ಪತ್ತಿಗೆ 10 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಇದಕ್ಕೆ 85 ಹೇಳಿವ್ರಿ, 75 ಬಂದ್ರ ಬಿಡ್ತೀವ್ರಿ.
ಹಾ ರೀ, 75. ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಅದೇ ಆರಲ್ಲೇ ಐತ್ರಿ.
ಆರಲ್ಲು.
8-8 ಲೀಟರ್ ಹಾಲು ಹೇಳ್ಯಾರಿ ಅದಕ್ಕ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಅದು ಎರಡನೇದ್ರಿ ಅದು.
ಎರಡನೇದ ಈಗ.
ಹಾ ರೀ.
ಓಕೆ, ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಅದು 15 ದಿವ್ಸ ಹೋಗೈತ್ರಿ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ?
ಅದು 8-8 ರೀ.
8 ಲೀಟರ್ ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಇದಕ್ಕೆ 75 ಹೇಳಿವ್ರಿ, 60 ಬಂದು ಬಿಡ್ತೀವ್ರಿ.
ಹಾ ರೀ. ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹಾ ಸರಿ. ಹಾ,
ಈ ಹಸು ಏನ್ ಹೇಳ್ತೀಯಣ್ಣ ವ್ಯಾಪಾರ?
ಇದಕ್ಕೆ 72 ಹೇಳಿವ್ರಿ.
72. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದ ರೀ.
ಇದು ಎರಡನೇ ಸೂಲ.
ಹಾ ರೀ.
ಅಲ್ಲಗಣ?
ಆರಲ್ಲಿ ಐತ್ರಿ.
ಆರಲ್ಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇನ್ನೂ ಒಂದ್ 8-10 ದಿವ್ಸ ಹೋಗೈತ್ರಿ.
ಇನ್ನೊಂದ್ 8-10 ದಿವಸನಾ? ಹಾಲಿಗಣ?
6-7 6-7 ಬರ್ತೈತಿ.
ಒಪ್ಪತ್ತಿಗೆ 6-7 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 60 55 ಬಂದ್ರ ಬಿಡ್ತೀವ್ರಿ.
55ರ ತನಕ ಬಿಡ್ತೀರಾ?
ಹಾ
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದ್ ನೋಡ್ರಿ, ಇದು 8-8 ಲೀಟರ್ ಹಾಲು ಹೇಳ್ಯಾರಿ.
ಒಪ್ಪತ್ತಿಗೆ 8 ಲೀಟರ್ ಹೇಳ್ಯಾರಿ.
ಹಾ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು?
3 ಸೂಲದ್ರಿ.
ಮೂರನೇ ಸೂಲು.
ಹಾ ರೀ.
ಸರಿ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಎಂಟೆಂಟು ಹೇಳ್ಯಾರಿ.
8-8. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅದು ಒಂದ್ 15 ದಿವ್ಸ ಟೈಮ್ ಐತ್ರಿ.
ಇನ್ನೊಂದು 15 ದಿವಸನಾ?
ಹಾ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಅದು 50 55 ಬಂದ್ರೆ ಬಿಡ್ತೀವ್ರಿ.
55ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಕೂಡ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಇದು ಮೂರನೇ ಸುಲಿದ್ರಿ.
ಮೂರನೇ ಸೂರಿ ಇದು.
ಹಾ, ಹಲ್ಲಾಗಿ ಇದು ಕಡಲ್ ಮಾಡೈತ್ರಿ.
ಹಲ್ಲಾಗರಿ ಹೊಸಬಾಯಿ ಹೊಸಬಾಯ. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದ್ 8-10 ದಿವ್ಸ ಹೋಕೈತ್ರಿ.
ಇನ್ನೊಂದು 8-10 ದಿವಸ. ಹಾಲಿಗೆ ಅಣ್ಣ?
ಹಾಲಿಗೆ ನೋಡ್ರಿ ಹೊತ್ತಿಗೆ 10 ಲೀಟರ್ ಹೇಳ್ಯಾರಿ ಅದು.
ಒಪ್ಪತ್ತಿಗೆ 10 ಲೀಟರ್ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು.
ಹಾ ರೀ.
ವ್ಯಾಪಾರ ಏನ್ ಹೇಳಿರಣ್ಣ?
ಇದಕ್ಕೆ 75 ಹೇಳಿವ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 55 58 ಬಂದ್ರೆ ಬಿಡ್ತೀವ್ರಿ.
58ರ ತನಕ ಬಿಡ್ತೀರಾ?
ಹಾ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
8296 534178.
ಹಾ. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡಿ, ಈ ತರ ಇದೆ.
ಇದಕ್ಕೆ ಒಂದು ಹೊತ್ತು ಅಣ್ಣ.
ಹಾಲನ
ಹಾಲು ಒಂದ್ ಐದೈದು ಬರ್ಬೋದು ನೋಡೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಈಶ್ವರ.
ಯಾವ್ರಣ್ಣ?
ಕಲಘಟಗಿ.
ಕಲ್ಗಟ್ಟಿನ. ಓಕೆ, ಏನ್ ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ?
ಇದಕ್ಕೆ ಒಂದು ಹೊತ್ತು ಹೇಳ್ತಾವಣ್ಣ.
1,10,000.
ಹಾ.
ಜೊತೆಗೆ ಏನ್ ಬರ್ತಣ್ಣ? ಜವಾರಿನ? ಸುರ್ಕಿ ಸುರ್ಕಿ ಬರ್ತದೆ. ಸುರ್ಕಿ ಒಳಗ್ ಬರುತ್ತಾ?
ಹಾ.
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇದಣ್ಣ.
ಮೂರನೇ ಸುಲಿಂದು. ಗಬ್ಬೈತಣ್ಣ ಇದು?
ಹಾ, ಗಬ್ಬೈತ್ ನೋಡೋಣ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಅಣ್ಣ.
ಇನ್ನೊಂದು 15 ದಿವಸ ಅಣ್ಣ.
ಹಾ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಐದೈದು ಕೊಟ್ಟತ್ ನೋಡೋಣ.
ಒಪ್ಪತ್ತಿಗೆ 5 ಲೀಟ್ರು.
ನೋಡೋಣ.
ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಇದಕ್ಕೆ 90 ಬಂದು ಬಿಡ್ತೀವಿ ನೋಡೋಣ.
ಎಷ್ಟಣ್ಣ? 90?
ಹಾ, 90,000 ಬಂದು ಕೊಡ್ತೀವಿ.
ಫ್ರೆಂಡ್ಸ್, ಈ ಎಮ್ಮೆ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
63 63 77 77 ಲಾಸ್ಟ್ 48.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ಅಣ್ಣವ್ರದ್ದು, ಇದು ಕೂಡ ಅವಾಗ ಎಮ್ಮೆ ತೋರಿಸಿದ್ದೀನಿ ನಿಮ್ಗೆ.
ನೋಡೋಣ. ರೇಟ್ 52 ಹೇಳ್ತೇವೆ.
ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ 52 ಹೇಳ್ತೇವಣ್ಣ.
52. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇದ್ ನೋಡೋಣ.
ಎರಡನೇದ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15-20 ದಿನ ಅಣ್ಣ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಇದು ಸ್ವಚ್ಛಲ್ಗಳ ನಾಲ್ಕನೇ ಕೊಟ್ಟದ್ ನೋಡೋಣ.
ಒಪ್ಪತ್ತಿಗೆ 4 ಲೀಟ್ರು.
ಹಾ.
ಒಪ್ಪತ್ತಿಗೆ 4 ಲೀಟ್ರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ 45 ಬಂದು ಕೊಡ್ತೀವಿ.
40.
45.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹೊಡ್ಕೊತ ಹೊಡ್ಕೊಲೆ.
ಈ ಹಸು ಏನ್ ಹೇಳ್ತಣ್ಣ?
ಇದಕ್ಕೆ 61 ಹೇಳ್ತೇವಣ್ಣ.
61. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದ ಎರಡನೇದಣ್ಣ.
ಎರಡನೇದ್ದು. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8-10 ದಿನ ಬಂದೋಣ.
8-10 ದಿವಸನಾ?
ಹಾ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ 5 ಕೊಟ್ಟದ್ ನೋಡೋಣ.
ಒಪ್ಪತ್ತಿಗೆ 5 ಲೀಟ್ರಾ?
ಹಾ.
ಓಕೆ, ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ಇದಕ್ಕೆ 50 ಬಂದ್ರೆ ಕೊಡ್ತೀವಿ ನೋಡೋಣ.
50,000. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೇಣ?
ಇದಕ್ಕೆ 72.
72. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಚೊಚ್ಚಲಗಾರ ನೋಡೋಣ.
ಫಸ್ಟಾ?
ನೋಡೋಣ.
ಅಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್ಲ.
ನಾಲ್ಕಲ್ಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅದು ಇನ್ನೊಂದು 20 ದಿನ ಬರೋಣ ಅದು.
ಹಾಲಿಗೆ ಅಣ್ಣ? ಹಾಲಿಗೆ
ಹಾಲಿಗೆ ಬರ್ಬೋದಣ್ಣ, ಒಂದು 5-6 ಬರ್ಬೋದು.
5 ವಾರ ಬರ್ಬೋದು ಅಂತ ನೋಡಿ. ಸಿರಸ್ಕೇನಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ 60 ಬಂದ್ರೆ ಕೊಡ್ತೀವಿ ನೋಡೋಣ.
60,000ಣ್ಣ?
ನೋಡೋಣ.
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದ್ 3 ಹಸು ಮತ್ತೆ ಒಂದ್ ಎಮ್ಮೆ ತೋರಿಸಿದ್ದೀನಿ. ಈ ತರ ಏನಾದ್ರು ಹಸು ಮತ್ತೆ ಎಮ್ಮೆ ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅಣ್ಣ, ಮತ್ತೆ ಸಲ ಮೊಬೈಲ್ ನಂಬರ್ ಹೇಳಿ ನಿಮ್ದು.
63 63 77 77 ಲಾಸ್ಟ್ 48.
ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ವಾರ ಇರ್ತೇವೆ ನೋಡೋಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ಧಲಿಂಗಯ್ಯ ಪೂಜಾರ್, ಬೇಗೂರು.
ಯಾವ್ರಣ್ಣ? ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದಕ್ಕೆ 60 ಹೇಳ್ತೇನೆ, 60.
60,000. ಫ್ರೆಂಡ್ಸ್, ಈ ಹಸು 60,000 ಹೇಳ್ತಾರೆ ನೋಡಿ. ಜವಾರಿ ಅಣ್ಣ ಇದು?
ಕಂತ್ರಿ ಕ್ರಾಸ್ ಐತ್ರಿ.
ಮಿಕ್ಸ್.
ಮಿಕ್ಸ್ ಕ್ರಾಸ್ ಐತ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಹೊಟ್ಟಿದ್ ಮೂರನೇ ನೋಡೋಣ, ಮೂರನೇ.
ಹೊಟ್ಟಿಡ್ದು ಮೂರನೇದು. ಅಲ್ಲಾಗೇನೇ ಇರ್ಬೋದಣ್ಣ?
ಕಡೆಯಲ್ಲ, ಕಡೆಯಲ್ಲ ಐತಿ.
ಕಡೆಯಲ್ಲು. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಹೋರೆ ಇನ್ನೊಂದು 8 ದಿನ ಹೋಗತ್ತೆ.
ಎಷ್ಟ್ ದಿವ್ಸ ಹೋಗ್ಬೋದು ಇನ್ನು? ಹಾಲಿಗೆ ಹೆಂಗೈತೆ ಅಣ್ಣ?
5 ಲೀಟರ್ ಐತಣ್ಣ.
ಒಪ್ಪತ್ತಿಗೆ 5 ಲೀಟರ್. 5 ಲೀಟರ್. ಒಪ್ಪತ್ತಿಗೆ 5 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಅಂದ್ಕೊಂಡು.
55? ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರಣ್ಣ?
ಹಾಂ, ರೈಟ್ ರೈಟ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9964002517.
ಇರ್ಲಿ ಬಿಡಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ.
ಮೈಕ್ ಕೊಟ್ರ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಹಸು ಕೂಡ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಆನಂದ ರೀ, ಮಾಚಾಪುರ.
ಯಾವ್ರು? ಏನ್ ಹೇಳ್ತಾರಣ್ಣ?
85 ಹೇಳ.
ಫ್ರೆಂಡ್ಸ್, ಈ ಹಸು ವ್ಯಾಪಾರ 85,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿನ ಕಾಕ ಇದು?
ಎರಡನೇ ಸೋಲ.
ಎರಡನೇ ಸೂಲ. ಅಲ್ಲಾಗೇನೈತ್ರಿ?
ಕಡಲ್ ಐತ್ರಿ.
ಕಡೆಯಲ್ಲ. ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇನ್ನು 8 ದಿನ ರೀ.
ಇನ್ನೊಂದ್ 8 ದಿವಸ. ಅಲ್ಲಿಗೆ ಹೆಂಗೈತ್ ಕಾಕ?
8-8 ಲೀಟರ್ ಬರ್ತದೆ.
ಒಪ್ಪತ್ತಿಗೆ 8 ಲೀಟರ್.
ಒಂದು 10 ಗಂಟೆ ರೀ.
ಓಕೆ, ಒಪ್ಪತ್ತಿಗೆ 8 ಲೀಟರ್ ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
75 ಬಂದ್ರೆ ಬಿಡ್ತೇನೆ. 75 ಬಂದ್ರೆ ಬಿಡ್ತೇನೆ.
75. ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರ ಕಾಕ ನೀವು?
ಇಲ್ರಿ ವ್ಯಾಪಾರ.
ವ್ಯಾಪಾರಸ್ಥರ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Phone number.
8073896 731.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಹಸು ತೋರಿಸ್ತಾ ಇದೀನಿ ನೋಡಿ. ಇದೆ ಎಷ್ಟನೇ ಸುಲಿಂದ ಅಣ್ಣ ಇದು?
ಈಗ ಮೂರನೇ ಸಲ.
ಮೂರನೇ ಸುಲ. ಮತ್ತೆ ಗಬ್ಬೈತಣ್ಣ?
ಇಲ್ಲ, ಇದು ಜನ 2 ತಿಂಗಳ ಆಯ್ತು.
ಅಂದ್ರೆ ಹಾಲಿಂದ ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು?
ಬೆಳಿಗ್ಗೆ 5, ಸಂಜೆ 5.
ಒಪ್ಪತ್ತಿಗೆ 5 ಲೀಟರ್ ಅಂದ್ರ?
ಹಾ, ಹೊತ್ತಿಗೆ 5 ಲೀಟರ್ ಅಂತ.
ಒತ್ತಿಗೆ 5 ಲೀಟರ್ ಅಂತಂದ್ರೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ವ್ಯಾಪಾರ 50,000.
50,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
248 ಬಂದ್ರೆ ಬಿಡೋದ್ರ.
48,000ನ? ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Mobile number 9353 9296 45.
ಹಾಂ ರೀ. ಹಾಂ, ನಿಮ್ಮ ಹೆಸರಣ್ಣ?
ಹೆಸರು ಯಲ್ಲನಗೌಡ, ಹುಣಸಗೆರೆ.
ಯಾವೂರು? ಇಂಡಸ್ಗಿರಿನಾ? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಫಸ್ಟ್ ನೀವು ಎಮ್ಮೆ ತೋರಿಸ್ತೀವಿ ನೋಡಿ, ಈ ತರ ಇದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಚೆನ್ನಪ್ಪರಿ.
ಯಾವೂರು?
ಮತ್ತೊಂದು.
ಓಕೆ, ಏನ್ ಹೇಳಿದ್ರಿ ಕಾಕ ಎಮ್ಮೆ ವ್ಯಾಪಾರ?
ಇದು 60ಕ್ಕೆ ಆಗೈತೆ ನೋಡೋಣ.
60ಕ್ಕೆ ಆಗೈತ್ರಿ.
60ಕ್ಕೆ ಆತ್ರಿ ಈಗ.
ಓಕೆ, ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಅದು?
ಮೂರನೇ.
ಮೂರನೇ.
ಮೂರನೇ ಸುಲು. ಗಬ್ಬೈತಣ್ಣ ಇದು? ಎಷ್ಟು ದಿವಸ ಐತಣ್ಣ ಇನ್ನು?
ಇನ್ನ
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 4 ಲೀಟ್ರು. ಎಷ್ಟಕ್ಕಾಗೈತಣ್ಣ?
60.
ಫ್ರೆಂಡ್ಸ್, ಈ ಎಮ್ಮೆ 60,000ಕ್ಕೆ ವ್ಯಾಪಾರ ಆಗಿದೆ ನೋಡಿ. ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಈ ತರ ಎಮ್ಮೆಗಳು 60,000ವರೆಗೂ ಸಿಗುತ್ತೆ ನೋಡಿ. ಓಕೆ, ನೀವು ವ್ಯಾಪಾರ ಮಾಡ್ತೀರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8749.
ಹಾ
8749007931.
ಈ ತರ ಎಮ್ಮೆ ಎಲ್ಲ ನಿಮ್ ಕಡೆ ಸಿಗುತ್ತಾವಣ್ಣ?
ಸಿಗ್ತಾವ್ರಿ.
ಹಸು ಎಮ್ಮೆ ಎಲ್ಲ ವ್ಯಾಪಾರ ಮಾಡ್ತೀರಾ? ಸ್ವಲ್ಪ ಮುಂದೆ.
Country Jersey.
Friends, ಇಲ್ಲೊಂದು ಹಸು ಇದೆ ನೋಡಿ. ಈ ಹಸು ಏನ್ ಹೇಳ್ತಾರೆ ಬ್ರದರ್ ಕೇಳೋಣ. ಇದು ಎಷ್ಟನೇ ಸುಲಿಂದಣ್ಣ?
ಇದು ಮೂರನೇ ಸೂಲ್ ರೀ ಕರಾಕ.
ಮೂರನೇ ಸುಲ. ಹೊಸಬ ಅಣ್ಣ?
ಹಾ.
ಇಲ್ಲ, ಎಷ್ಟ್ ದಿವಸ ಹೋಗ್ಬೋದಣ್ಣ?
ಇನ್ 8 ದಿನ ಟೈಮ್ ಐತ್ರಿ.
ಇನ್ನೊಂದ್ 8 ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 3.5, 4.
3.5 4 ಒಪ್ಪತ್ತಿಗೆ.
ಹಾ ರೀ.
ವ್ಯಾಪಾರ ಏನ್ ಹೇಳಿರಣ್ಣ?
ಈಗ 45 ಹೇಳತ್ತೇವ್ರಿ.
45. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
35 ಬಂದು ಬಿಡ್ತೇವೆ.
35? ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವಾಗ್ಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಈ ತರ ಹಸುಗಳೆಲ್ಲ ಬಂದಿತ್ತು ನೋಡಿ. ಜೊತೆಯಲ್ಲಿ ಕರುಗಳು ಕೂಡ ಇದೆ ನೋಡಿ. ತೋರಿಸ್ತಾ ಇದ್ದೀನಿ ನಿಮ್ಗೆ.
ಮಾತಾಡಿ ಬರ್ತೇನೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ.
ನೋಡ್ರಿ ನೋಡ್ರಿ.
ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಹಸುವಾಗಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಿರಣ್ ಚೌಹಾಣ್,
ಕಿರಣ್ ಚೌಹಾಣ. ಯಾವ್ರಣ್ಣ?
ಧಾರವಾಡ.
ಧಾರವಾಡ. ಓಕೆ, ಎಷ್ಟು ಹಸು ತಂದಿರಿ ಅಣ್ಣ ಕಲಘಟಗಿ ಪೇಟೆಗ?
7 ಇದ್ದರು, 4 ಕೊಟ್ಟಿದ್ದೇವೆ, 3 ಅದಾವ.
ಇವು ಒಂದ್ ಮೂರು ಉಳ್ದಾವಣ.
ಹಾ, ಇದು ಆಗಿದೆ.
ಓಕೆ,
ಇದು ಇದು ಇದು
ಇದು ವ್ಯಾಪಾರ ಆಗೈತ್ರಿ? ಇದು ಎಷ್ಟಕ್ಕಾಗೈತಣ್ಣ ವ್ಯಾಪಾರ?
ಇದು 2 ಕಡಿಮೆ 60ಕ್ಕೆ ಆಗಿದೆ, 58ಕ್ಕೆ.
58,000. ಫ್ರೆಂಡ್ಸ್, ಹಸು ಮೂರನೇ ಸುಲಿದ್ ನೋಡಿ, 58,000ಕ್ಕೆ ವ್ಯಾಪಾರ ಆಗಿದೆ ನೋಡಿ.
ಮೂರನೇ ಸಲದ್ದು.
ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 15 ದಿವಸ.
ಇನ್ನೊಂದು 15 ದಿವಸ.
15 ದಿವಸ.
ಅಲ್ಲಿಗೆ ಹೆಂಗೈತಣ್ಣ?
ಅದು 5 6 5 6 ಲೀಟರ್ ಹೋಸಲ.
ಒಪ್ಪತ್ತಿಗೆ 5-6 ಬಂದೈತ್ರಿ.
ಎರಡು ಟೈಮ್ ಕೂಡಿ ಈಗ 12 ಲೀಟರ್ ಬರೋದು.
ಎರಡು ಟೈಮ್ ಸೇರಿ 12 ಲೀಟರ್ ಬರುತ್ತೆ. ಓಕೆ, 58,000 ವ್ಯಾಪಾರ ಆಗಿದೆ ನೋಡಿ. ಈ ತರ ಹಸುಗಳು ಬ್ರದರ್ ಹತ್ರ 58,000ವರೆಗೂ ಸಿಗುತ್ತೆ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದು 1,05,000 ಹೇಳ್ತೇವೆ.
1,05,000. ಇದು HF ಒಳಗೆ ಬರುತ್ತಣ್ಣ?
ಎಷ್ಟಪ್ಪ ಡೆವನೇಟ್ ಪಂಜಾಬ್ ಬೆಲ್ಟ್ ಐತ್ರಿ.
ಹಾ ಹಾ. ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇ ಹೊಟ್ಟೆ ಹಿಡಿದು. ಇದು
ಮೂರನೇ ಸುಲು ಹೊಟ್ಟೆ ಹಿಡಿದು. ಇನ್ನು ಎಷ್ಟ್ ದಿವಸ ಹೋಗೋದಣ್ಣ?
ಇದು 8 ದಿವಸ ಅಷ್ಟೇ.
ಇನ್ನೊಂದ್ 8 ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದು ಎರಡು ಟೈಮ್ ಕೂಡಿ 26 ಲೀಟರ್ ಹೇಳಿದ್ದಾರೆ.
ಎರಡು ಟೈಮ್ ಸರಿ 26 ಲೀಟರ್ವರೆಗೂ ಬರುತ್ತೆ ಅಂತ ಹೇಳ್ತಾರೆ ನೋಡಿ. ಅಂದಾಜು ಹೆಚ್ಚು ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೇಣ ಹಸು ಫೈನಲ್?
80 ಬಂದ್ರೆ ಬಿಡ್ಬೇಕು.
80,000. ಫ್ರೆಂಡ್ಸ್, ಈ ಹಸು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದು ನಾಲ್ಕಲ್ಲಿ ಐತಿ ನೋಡ್ರಿ.
ನಾಲ್ಕಲ್ಲ, ಎರಡನೇ ಸೂಲ್ ಅಂದ್ರೆ ಇನ್ನೊಂದು 15 ದಿವಸ ಹೋಗುತ್ತಂತ್ರ.
ಎರಡನೇ ಸಲದು. ಇದು ಇನ್ನೂ 15 ದಿವಸ ಟೈಮ್ ಇದೆ.
ಹಾಲಿಗೆ ಹೆಂಗೈತಣ್ಣ?
ಇದು ಚೊಚ್ಚಲಲ್ಲಿ 5 6 5 6 ಹಿಂಡಿದೆ.
5-6 ಹಿಂಡೆ ಐತೆ ಅಂತೀರಾ?
ಚೊಚ್ಚಲದಾಗ ಹಿಂಡಿದೆ.
ಹಾ ಹಾ.
ಈ ಮರ್ಚಲ್ ಮನಕ ಜಾತಿ ಹೆಚ್ಚಪ್ಪ.
HF ಒಳಗೆ ಬರುತ್ತೆ. ಎಷ್ಟು ಬಂದ್ರೆ ಬಿಡ್ತೇಣ ಹಸು ಫೈನಲ್?
ಇದು 95 ರೀ, 70 ಬಂದ್ರೆ ಬಿಡ್ತೇವೆ ರೀ.
90 ಹೇಳೋದು, 70,000ವರೆಗೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಹಸು 70,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
6360 12 6995.
ಹಾ ಹಾ ರೀ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪ್ಯಾಟಿ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.